Bengaluru ಪಿಜಿಗಳಲ್ಲಿ ಹೆಣ್ಮಕ್ಳಿಗೆ ಸೇಫ್ಟಿನೇ ಇಲ್ವಾ? ಪಿಜಿಯಲ್ಲಿದ್ದ ಹೆಣ್ಣುಮಕ್ಕಳ ಮೇಲೆ ಪಿಜಿ ಮಾಲೀಕನ ಕಣ್ಣು. ಪಿಜಿ ಮಾಲೀಕನಿಂದ ಯುವತಿಗೆ ಲೈಂಗಿಕ ದೌರ್ಜನ್ಯ ನಡೆದಿದೆ ಅನ್ನೋ ಆರೋಪ. ಮೈಕೋ ಲೇಔಟ್ ವ್ಯಾಪ್ತಿಯ ಖಾಸಗಿ ಪಿಜಿಯಲ್ಲಿ ನಡೆದಂತ ಘಟನೆ ಇದು. ಜೂನ್ ಇಪ್ಪತ್ತೊಂದರಂದು ನಡೆದ ಘಟನೆ ತಡವಾಗಿ ಬೆಳಕಿಗೆ ಬಂದಿದೆ. ಪಿಜಿ ಮಾಲೀಕ ರವಿತೇಜ ರೆಡ್ಡಿಯನ್ನ ಪೊಲೀಸರು ಬಂಧಿಸಿದ್ದಾರೆ. ಪಿಜಿಯಲ್ಲಿ ಉಂಗುರ ಕಳೆದಿದೆ ಅಂತ ಹೇಳಿದ್ದ ಪಿಜಿ ಮಾಲೀಕ ಪ್ರತಿಯೊಬ್ಬರನ್ನ ವೈಯಕ್ತಿಕವಾಗಿ ರೂಮ್ ಚೆಕ್ ಮಾಡಿದ್ದ. ಈ ವೇಳೆ ಯುವತಿಯ ಜೊತೆ ಅಸಭ್ಯವಾಗಿ ವರ್ತಿಸಿದ್ದ. ಪ್ರತಿರೋಧ ಒಡ್ಡಿದ ಯುವತಿ ಮೇಲೆ ಲೈಂಗಿಕ ದೌರ್ಜನ್ಯ ನಡೆಸಿದ್ದಾನೆ. ಅಸಭ್ಯವಾಗಿ ವರ್ತಿಸಿ ಆತ ಲೈಂಗಿಕ ದೌರ್ಜನ್ಯ ಮಾಡಿದಾನೆ ಅನ್ನೋ ಆರೋಪ ಇದೆ. ಘಟನೆಯಿಂದ ಸಂತ್ರಸ್ತ ಯುವತಿ ಭಯಭೀತಗೊಂಡಿದ್ಲು. ಖಾಸಗಿ ಆಸ್ಪತ್ರೆಯಲ್ಲಿ ಮೆಡಿಕಲ್ ಪರೀಕ್ಷೆ ನಡೆಸಿ ಠಾಣೆಗೆ ದೂರು ಕೊಡಲಾಗಿದೆ. ಮೈಕೋ ಲೇಔಟ್ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಆರೋಪಿಯನ್ನ ಅರೆಸ್ಟ್ ಮಾಡಿ ವಿಚಾರಣೆ ನಡೆಸ್ತಾ ಇದ್ದಾರೆ ಪೊಲೀಸರು. ಬೆಂಗಳೂರಿನ ಪಿಜಿಗಳಲ್ಲಿ ಹೆಣ್ಮಕ್ಳಿಗೆ ಸೇಫ್ಟಿನೇ ಇಲ್ವಾ? ಪಿಜಿಯಲ್ಲಿದ್ದ ಹೆಣ್ಣು ಮಕ್ಕಳ ಮೇಲೆ ಪಿಜಿ ಮಾಲೀಕನ ಕಣ್ಣು. ಪಿಜಿ ಮಾಲೀಕನಿಂದ ಯುವತಿಗೆ ಲೈಂಗಿಕ ದೌರ್ಜನ್ಯದ ಆರೋಪ. ಪ್ರಕರಣ ದಾಖಲಾಗಿದೆ. ಪಿಜಿ ಮಾಲೀಕ ರವಿತೇಜ ರೆಡ್ಡಿಯನ್ನ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. ಮೈಕೋ ಲೇಔಟ್ ವ್ಯಾಪ್ತಿಯ ಖಾಸಗಿ ಪಿಜಿಯಲ್ಲಿ ನಡೆದಂತ ಘಟನೆ ಇದು. ಈಗ ರವಿತೇಜ ರೆಡ್ಡಿಯನ್ನ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. ಪಿಜಿಯಲ್ಲಿ ಉಂಗುರ ಕಳೆದೋಗಿದೆ ಅಂತ ಪಿಜಿ ಮಾಲೀಕ ಇಡೀ ಪಿಜಿಯನ್ನ ಚೆಕ್ ಮಾಡಿದ್ದಾನೆ. ಪ್ರತಿಯೊಬ್ಬರನ್ನು ಕೂಡ ವೈಯಕ್ತಿಕವಾಗಿ ಚೆಕ್ ಮಾಡಿದ್ದಾನೆ, ರೂಮ್ ಕೂಡ ಚೆಕ್ ಮಾಡಿದ್ದಾನೆ. ಈ ವೇಳೆ ಯುವತಿ ಜೊತೆ ಅಸಭ್ಯವಾಗಿ ಈತ ವರ್ತನೆ ಮಾಡಿದ್ದಾನೆ ಅನ್ನೋದು ಆರೋಪ. ಪ್ರತಿರೋಧ ಒಡ್ಡದಂತ ಯುವತಿ ಮೇಲೆ ಲೈಂಗಿಕ ದೌರ್ಜನ್ಯವನ್ನ ಪಿಜಿ ಮಾಲೀಕ ರವಿತೇಜ ರೆಡ್ಡಿ ಲೈಂಗಿಕ ದೌರ್ಜನ್ಯ ಮಾಡಿದ್ದಾನೆ ಅಂತ ದೂರು ದಾಖಲಾಗಿದೆ. ಘಟನೆಯಿಂದ ಸಂತ್ರಸ್ತ ಯುವತಿ ಶಾಕ್ನಲ್ಲಿದ್ಲು, ಭಯಭೀತಗೊಂಡಿದ್ಲು. ಖಾಸಗಿ ಆಸ್ಪತ್ರೆಯಲ್ಲಿ ಆಕೆಯ ಮೆಡಿಕಲ್ ಟೆಸ್ಟ್ ಅನ್ನ ನಡೆಸಿದ್ದಾರೆ ಪೊಲೀಸರು. ಠಾಣೆಗೆ ದೂರು ಕೊಡಲಾಗಿದೆ. ದೂರಿನ ಆಧಾರದ ಮೇಲೆ ಪಿಜಿ ಮಾಲೀಕ ಅರೆಸ್ಟ್ ಆಗಿದ್ದಾರೆ.